ಸನ್ಮಾನ್ಯ ಕೇಂದ್ರ ಮಂತ್ರಿ ಯಾದ ಶ್ರೀ ಪ್ರಹ್ಲಾದ ಜೋಶಿಯವರ ಹುಟ್ಟುಹಬ್ಬದ ಅಂಗವಾಗಿ ಹುಬ್ಬಳ್ಳಿ ಶ್ರೀ ಸಹಸ್ರಾರ್ಜುನ ಮಹಾರಾಜ ಅಖಂಡ ಜ್ಯೋತಿ ಉತ್ಸವ ಸಮಿತಿ ವತಿಯಿಂದ ದಾಜಿಬಾನಪೇಟೆ ತುಳಜಾಭವಾನಿ ದೇವಸ್ಥಾನದಲ್ಲಿ ಎಸ್ಎಸ್ಕೆ ಸಮಾಜದ ಮುಖಂಡರು, ಹಿರಿಯರು, ಯುವಕ್ ಮಂಡಳ, ಮಹಿಳಾ ಮಾಡಲ ಹಾಗೂ ಸಮಾಜದ ನೂರಾರು ಬಾಂಧವರು ಜ್ಯೋತಿ ಬೆಳಗುವ ಮೂಲಕ ಆಚರಣೆ ಮಾಡಲಾಯಿತು.
ಕೇಂದ್ರ ಸಚಿವರಾದಂಥ ಎಸ್ ಎಸ್ ಸಿ ಸಮಾಜಕ್ಕೆ ಆತ್ಮೀಯರಾದಂಥ.
ಹುಬ್ಬಳ್ಳಿಯ ದಾಜುಬಾನ್ಪೇಟೆಯ ಶ್ರೀ ತುಳಜಾಭವಾನಿ ದೇವಸ್ಥಾನದಲ್ಲಿ ಇವತ್ತು ಅಖಂಡ ಜ್ಯೋತಿ ಸಂಘದ ಉಸ್ತುವಾರಿಯಾದಂಥ ಶ್ರೀ ಲಕ್ಷ್ಮಣ ದಲಬಂಜನವರ ನೇತೃತ್ವದಲ್ಲಿ ಕೇಂದ್ರ ಸಚಿವರಾದ ಶ್ರೀ ಕೇಂದ್ರ ಸಚಿವರು, ಜನಪ್ರಿಯ ಸಂಸದರಾದ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರದು ಇವತ್ತು ಹುಟ್ಟುಹಬ್ಬ. ಇವತ್ತು ಅಖಂಡ ಜ್ಯೋತಿಯ ಎಲ್ಲ ಗೆಳೆಯರ ಬಳಗದಿಂದ ಇವತ್ತು ಅವರ ಜನ್ಮದಿನ ದಿವಸ ಈ ದೇವಿಯ ಆವರಣದೊಳಗೆ ದೀಪ ಹಚ್ಚುವ ಮೂಲಕ ಆ ದೇವಿ ಜಗನ್ಮಾತೆ ಅವರಿಗೆ ಆಯು, ಆರೋಗ್ಯ ಮತ್ತು ರಾಜಕೀಯ ಜೀವನದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ, ಅವರ ಕಾರ್ಯಗಳಿಗೆ ಇನ್ನೂ ಶಕ್ತಿ ಆವರಣದೊಳಗೆ ಇವತ್ತು ಅವರ ಅವರ ಪರವಾಗಿ ನಾವು ಪ್ರಾರ್ಥನೆ ಮಾಡಕ್ಕೆ ಬಂದಿದ್ದೀವಿ. ಇವತ್ತು ಸಮಸ್ತ ಎಸ್ ಎಸ್ ಕೆ ಸಮಾಜದ ಬಾಂಧವರಿಂದ ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.